ಏನೇನು ನಡೆದಿದೆ ಪ್ರತಿಯೊಂದನ್ನು ತಂದು ತೋರಿಸ್ತೀವಿ, ಧರ್ಮಸ್ಥಳದಲ್ಲೇ ಬಂದು ತೋರಿಸ್ತೀವಿ. ಇಡೀ ಜನ, ಇಡೀ ರಾಜ್ಯದ ಜನ, ಇಡೀ ರಾಜ್ಯದ ಜನ ಧರ್ಮಸ್ಥಳಕ್ಕೆ ಬರಬೇಕು. ಅಣ್ಣಪ್ಪ ಸ್ವಾಮಿ ಬೆಟ್ಟದ ಕಡೆ ಬರ್ತೀವಿ ನಾವು, ನ್ಯಾಯ ಕೊಡ್ಬೇಕು ನಮಗೆ. ಆ ಒಂದು ಆದೇಶದ ಸಲುವಾಗಿ ನಾವು ಕಾಯ್ತಾ ಇದ್ದೀವಿ. ಸರ್ಕಾರಕ್ಕೂ ವಿನಂತಿ ಮಾಡ್ಕೋತಾ ಇದ್ದೀನಿ ಸರ್, ಪ್ರತಿಯೊಂದು ಸಭೆಯಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ದಂಗೆ ಮಾಡೋರಲ್ಲ ನಾವು, ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮಗೆ ನೀವು ಶಾಂತಿಯುತವಾಗಿ ಹೋರಾಟ ಮಾಡಿ, ಶಾಂತಿಯುತವಾಗಿಯೇ ನಮಗೆ ನ್ಯಾಯ ಕೊಡಿ ಅಂತ ವಿನಂತಿ ಮಾಡ್ಕೋತಾ ಇದ್ದೀನಿ. ಒಂದಲ್ಲ ಎರಡಲ್ಲ, ನೂರಾರು ಹೆಣಗಳು ಬಿದ್ದಿದೆ ಅಲ್ಲಿ, ಶಾಂತಿಯುತವಾಗಿ ನಮಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ಅವಕಾಶ ಕೊಟ್ಟರೆ ಸರಿ, ಇಲ್ಲ ಅಂತ ಹೇಳಿದ್ರೆ ದಂಗೆ ಏಳುವುದು ಅನಿವಾರ್ಯ. ಅದಕ್ಕೆ ನೀವೇ ಕಾರಣ, ಸರ್ಕಾರಗಳೇ ಕಾರಣ ಅದಕ್ಕೆ. ಮೈಸೂರಿಂದ ಒಬ್ಬ ಹೆಣ್ಮಗಳು ಬರ್ತಾರೆ ನ್ಯಾಯಕ್ಕೋಸ್ಕರ, ಸ್ವಾಮಿ ನ್ಯಾಯ ಕೊಡಿ ಅಂತ. ಎರಡು ದಿನ ಆದ್ಮೇಲೆ ಆ ಹೆಣ್ಮಗಳ ಶವ ಇದೇ ಧರ್ಮಸ್ಥಳದ ಮುಖ್ಯ ರಸ್ತೆ ಪಕ್ಕ, ಶಿವಪ್ಪ ಮಲೆಕುಡಿಯ ಅವರ ಮೇಲ್ಗಡೆ, ಅವ್ರ ಮನೆಯಿಂದ ಮೇಲ್ಗಡೆ ರಸ್ತೆ ಪಕ್ಕದಲ್ಲಿ ಸತ್ತಾಗಿ ಪೂರ್ತಿ ಹೆಣ ಆಗಿ ಬಿದ್ದಿರ್ತದೆ. ಮೇಲ್ಗಡೆ ಉದಯವಾಣಿ ಪೇಪರ್ ಹಾಕಿರ್ತಾರೆ. ಉದಯವಾಣಿ ಪೇಪರ್ ತೆಗೆದು ನೋಡಿದ್ರೆ ಮುಖದ ಪೂರ್ತಿ ಆಸಿಡ್ ಇಂದ ಸುಟ್ಟು ಹೋಗಿರ್ತದೆ, ಮುಖ ಪೂರ್ತಿ ಆಸಿಡ್ ಇಂದ. ನಾನು ಕೇಳ್ತಾ ಇದ್ದೇನೆ, ಪೊಲೀಸರಿಗೆ ಕೇಳ್ತಾ ಇದ್ದೀನಿ ನಾನು, ಯಾರಾದ್ರೂ ಮುಖದ ಮೇಲೆ ಆಸಿಡ್ ಹಾಕೊಂಡು ಸುಸೈಡ್ ಮಾಡ್ಕೊಳ್ಳೋದು ನೋಡಿದಿರ ನೀವು? ಈ ಪ್ರಕರಣ ಆಗಿದ್ದು ಸೌಜನ್ಯ ಪ್ರಕರಣಕ್ಕಿಂತ ಬರೀ ಮೂರು ತಿಂಗಳ ಹಿಂದೆ, ಬರೀ ಮೂರು ತಿಂಗಳ ಹಿಂದೆ ನಿರಂತರವಾಗಿ ಹೆಣಗಳು ಬಿದ್ದಿದೆ ಇಲ್ಲಿ. ಅದರ ಸಲುವಾಗಿ ಇಷ್ಟು ದೊಡ್ಡ ಹೋರಾಟ ನಡೀತಾ ನೋಡಿ. ಇಷ್ಟೊಂದು ಕೊಲೆಗಳು ನಡೀತಾ ಇದೆ. ಕೊಲೆಗಳು ನಡೀತಾ ಇರೋದೆಲ್ಲ ಹಿಂದೂ ಹೆಣ್ಣು ಮಕ್ಕಳದೆ, ಎಲ್ಲ ಹಿಂದೂಗಳದೇ ಕೊಲೆ ನಡೀತಾ ಇದೆ. ಆದ್ರೂ ನಾವು ಹೋಗಿ ದಕ್ಷಿಣೆ ಹಾಕಿ ಹಾಕಿ ಕಾಲು ಬಿದ್ದು ಬರ್ತಾ ಇದ್ದೀವಿ. ಇದು ನಮ್ಮ ಮೂಢತೆ. ಅದನ್ನು ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಅದರ ಸಲುವಾಗಿ ಹೋರಾಟ ನಡೆದಿದೆ. ಸೌಜನ್ಯಗಳನ್ನ ಎಷ್ಟು ನಾಲ್ಕೂವರೆಗೆ ಕಿಡ್ನಾಪ್ ಆಗಿ ಎರಡು ಎರಡೂವರೆಗೆ ಅವಳ ಹೆಣ ಬೀಳುತ್ತೆ. ಅಲ್ಲಿವರೆಗೆ ಅವ್ರು ಸಾಯೋವರೆಗೂ ಕೂಡ ಪಾಪ, ಸಾಯೋವರೆಗೂ ಕೂಡ ಮೂರು ಸಾರಿ ಅತ್ಯಾಚಾರ ಮಾಡಿದ್ದಾರೆ, ಮೂರು ಸಾರಿ ಗುಂಪು ಅತ್ಯಾಚಾರ ಮಾಡಿದ್ದಾರೆ ಲೋಫರ್ಗಳಿವರು, ರಾಸ್ಕಲ್ಗಳಿವರು. ಮತ್ತೆ ಹೇಳ್ತಾರೆ ನಾವು ಧರ್ಮದ ಕಾರ್ಯ ಮಾಡ್ತಾ ಇದೀವಿ, ಧರ್ಮದ ಕಾರ್ಯ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಆಗಲ್ಲ ಇವರಿಗೆ?
ಇನ್ನೂ ಎಲ್ಲಿವರೆಗೆ ಸಹಿಸ್ಕೋಬೇಕು? ಇವತ್ತಿನ ಸಭೆಗೆ ಒಬ್ಬರು ಸಾಕ್ಷಿ ಬರಬೇಕಾಗಿತ್ತು. ನಾವೇ ನಾವು ಮತ್ತೆ ಮಹೇಶ್ ಶೆಟ್ಟರು ಒಡನಾಡಿಯವರು ತೀರ್ಮಾನ ಮಾಡಿ ದಯವಿಟ್ಟು ಬರೋದು ಬೇಡ ಅಂತ ಹೇಳಿದ್ವಿ. ಸ್ಪಷ್ಟವಾಗಿ ನೋಡಿದ್ದಾರೆ. ನಿನ್ನೆ ಮತ್ತೆ ಪುರಂದವ್ರ ಜೊತೆಗೆ ಹೋಗಿ ಯಾವ ಜಾಗದಲ್ಲಿ ಸೌಜನ್ಯಾಳ ಅಪಹರಣ ಆಗಿತ್ತೋ, ಎಷ್ಟು ಜನ ಬಂದಿದ್ರು ಅದೇ ಜಾಗದಲ್ಲಿ ನಿಂತ್ಕೊಂಡು ಹೇಳಿ ಬಂದಿದ್ದಾರೆ. ಅವರ ಮನೆಯ ದೇವರ ಸಾಕ್ಷಿಯಾಗಿ ಹೇಳಿದ್ದಾರೆ ಅವರು. ಇದೇ ಜಗದಲ್ಲಿ ಮೂರ್ನಾಲ್ಕು ಜನ ಬಂದು ಸೌಜನ್ಯಾಳನ್ನ ಯಾವ ರೀತಿ ಅಪಹರಣ ಮಾಡ್ಕೊಂಡ್ರು ಅಂತ ಇಲ್ಲಿ ಬಂದು ಹೇಳಬೇಕಾಗಿತ್ತು. ಆದ್ರೆ ನಾವು ಬೇಡ ಅಂತ ಹೇಳಿದ್ವಿ, ಕೋರ್ಟಲ್ಲಿ ಹೇಳಿ ಅಂತ. ನಿರಂತರವಾಗಿ ಪಾಪ ಹೆಣ್ಣುಮಗಳು ಯಾವತ್ತಿಗೂ ಕೂಡ ಕಾಂಪ್ರಮೈಸ್ ಆಗೇ ಇಲ್ಲ. ನೋ, ನಾಲ್ಕೈದು ಜನ ಸೇರಿ ಅತ್ಯಾಚಾರ ಮಾಡಿದ್ರು ಕೂಡ ಯಾವತ್ತಿಗೂ ಕೂಡ ಕಾಂಪ್ರಮೈಸ್ ಆಗಲಿಲ್ಲ ಅವಳು. ಮೂರು ಗಂಟೆಯಲ್ಲಿ ಮೂರು ತಾಸು ಮೂರು ಸಾರಿ ಅತ್ಯಾಚಾರ ಆಗಿದೆ ಅವಳ ಮೇಲೆ. ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿದ್ರೆ ನಾವು ಧರ್ಮ ವಿರೋಧಿ ಅಂತ ಪಟ್ಟ ಕಟ್ತಾ ಇದ್ದಾರೆ. ಇದು ಜನರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬರುವಂತ ದಿನದಲ್ಲಿ ಮುಂದೆ ಇವ್ರು ಏನು ಹೇಳ್ತಾ ಇದಾರಲ್ಲ, ಇವ್ರಿಗೆ ಏನಿಲ್ಲ, ಸಾಕ್ಷಿ ಇಲ್ಲ, ಆನೆ ಮಾವುತನ ಪ್ರಕರಣ ಸಾಕ್ಷಿ ಸಮೇತ ತೋರಿಸಿದೀವಿ. ಎಲ್ಲ ಟಿವಿ ಚಾನೆಲ್ಗಳನ್ನು ಕೂಡ ಬಂದ್ ಮಾಡಿದರು. ಎಲ್ಲ ಪತ್ರಿಕೆಗಳು, ಇಲ್ಲಿ ಬಂದಂತಹ ಪತ್ರಕರ್ತ ಮಿತ್ರರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಪತ್ರಕರ್ತರ ಬಗ್ಗೆ ನಮಗೆ ಯಾವುದೇ ಸಿಟ್ಟಿಲ್ಲ, ದ್ವೇಷ ಇಲ್ಲ. ಆ ದೊಡ್ಡ ದೊಡ್ಡ ಕಂಪನಿಗಳಿದಾವಲ್ಲ, ಪತ್ರಿಕೆ ನಡೆಸುವಂಥ ಕಂಪನಿಗಳು, ದೇವರು ಅವರಿಗೆ ಬುದ್ಧಿ ಕೊಡಲಿ. ಇಲ್ಲಿ ಇವರು ಇನ್ನೊಂದೇನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅತ್ಯಾಚಾರ ಆದಂತಹ ಪೀಡಿತೆ ಏನಿರ್ತಾಳೆ ಅವಳ ಐಡೆಂಟಿಟಿಯನ್ನು ತೋರಿಸೋ ಹಾಗಿಲ್ಲ, ಕಾನೂನಲ್ಲಿದೆ. I P C section two twenty eight A ಪ್ರಕಾರ ತೋರಿಸೋ ಹಾಗಿಲ್ಲ, ಜುವೆನೈಲ್ ಜಸ್ಟಿಸ್ ಆಕ್ಟ್ ಅದರ ಪ್ರಕಾರ ತೋರಿಸೋ ಹಾಗಿಲ್ಲ. ಪೋಕ್ಸೋ ಕಾಯ್ದೆಯಲ್ಲಿ ಅತ್ಯಾಚಾರ ಆದಂಥ ಹೆಣ್ಮಗಳ ಫೋಟೋವನ್ನು ಎಲ್ಲೂ ತೋರಿಸೋ ಹಾಗಿಲ್ಲ, ಹೆಸರು ಹಾಕೋ ಹಾಗಿಲ್ಲ. ಇವರೇನು ಮಾಡ್ತಾ ಇದ್ದಾರೆ, ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ಕುಟುಂಬ ಏನಿದೆ ಅವರು ಅದೇ ಕಾನೂನನ್ನ ಇಟ್ಕೊಂಡು ಯೂಟ್ಯೂಬಿಗೆ ಬರೆದಿದ್ದಾರೆ, ಫೇಸ್ಬುಕ್ಕಿಗೆ ಬರೆದಿದ್ದಾರೆ, ಎಲ್ಲ ಪತ್ರಿಕೆಗಳಿಗೂ ಕೂಡ ಬರೆದಿದ್ದಾರೆ. ಏನಂತ, ಇವರು ಸಭೆಯಲ್ಲಿ ಸೌಜನ್ಯ ಅಂತ ಇಟ್ಕೋತಾ ಇದ್ದಾರೆ, ಸೌಜನ್ಯ ಫೋಟೋ ಹಾಕ್ತಾ ಇದ್ದಾರೆ, ಹಿಂಗಾಗಿ ಈ ಕಾರ್ಯಕ್ರಮವನ್ನ ಪತ್ರಿಕೆಯಲ್ಲಿ ನೀವು ಹಾಕಬಾರ್ದು ಅಂತೇಳಿ ಅವರೆಲ್ಲರಿಗೂ ಕೂಡ ರಿಪೋರ್ಟ್ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ನೀವು ಇದನ್ನ. ಫೇಸ್ಬುಕ್ ಹೆಡ್ಗೆ ಬರೀತಾರೆ, ಅವೊಬ್ಬನು ಥರ್ಡ್ ಕ್ಲಾಸ್ ಒಬ್ಬನು ಶಿವಮೊಗ್ಗದವನಂತೆ, ಯಾವುದೋ ಒಂದು ಕಂಪನಿ. ಮೊನ್ನೆ ನಮ್ಮ ಜಯಂತ್ ಅವರು ಬಹಳ ಕರೆಕ್ಟಾಗಿ ಕೈ ತಗೊಂಡಿದ್ದಾರೆ. ಯಾರು ಸೌಜನ್ಯ ಪ್ರಕರಣದ ನ್ಯಾಯದಲ್ಲಿ ಅಡ್ಡಿ ಬರ್ತೀರೋ ಅವ್ರವ್ರ ಮನೆಗಳಿಗೆ ನುಗ್ತೇವೆ, ಇನ್ನು ಮೇಲೆ ನಾವು ಅವ್ರವ್ರ ಮನೆಗೆ ನುಗ್ಗಿ ಹೋಗ್ತೀವಿ. ಒಂದು ಸಣ್ಣ ಮಗಳು ನ್ಯಾಯಕ್ಕೋಸ್ಕರ ಇಷ್ಟು ದೊಡ್ಡ ಹೋರಾಟ ನಡೆದಿದೆ. ಆ ಕಂಪನಿ ಅವನು ಐಪ್ಲೆಕ್ಸ್ ಅವನು, ಅವನ ಹೆಸರು ಯಾವುದೋ ಏನೋ ಐತಂತ ಒಂದು ಅವಿನಾಶ್ ಅಂತ, ಗಿರೀಶ್ ಅಂತ, ನನ್ನ ಹಣೆ ಬರ.
ಅಲ್ಲ ಸರ್, ಅವನು ಈ ಕಾನೂನನ್ನು ದುರ್ಬಳಕೆ ಮಾಡ್ತಾ ಇದ್ದಾನೆ ಈ ದಣಿಗಳಿದ್ರ ಮೇಲೆ. ಆಮೇಲೆ ಇನ್ನೊಬ್ಬನು ಇದ್ದಾನೆ, ಡೊಂಕು ನುಡಿ ಅಂತ ಹೇಳಿ. ಪ್ರಸನ್ನಕ್ಕ ಮಾತಾಡಿದ್ಲು, ಯಾವುದೋ ಅಂಗಡಿ ಅಂತ ಅವನ ಹೆಸರು. ಪ್ರಸನ್ನಕ್ಕ ಯಾಕೆ ಬೈತಾಳೋ ನನಗೆ ಗೊತ್ತಿಲ್ಲ. ಅವನ್ದು ಏನಂತಂದ್ರೆ, ಅಕ್ಕ ಅವನು ಬಯಕ್ ಹೋಗ್ಬೇಡಿ ಜಾಸ್ತಿ, ಯಾಕೆ ಗೊತ್ತಾ, ಅವನು ಒಂದೊಂದು ಸಾರಿ ತಪ್ಪಿ ಸತ್ಯ ಮಾತಾಡ್ಬಿಡ್ತಾನೆ. ಸಿ ಸಿ ಕ್ಯಾಮ್ರಾ ಬಗ್ಗೆ ಮಾತಾಡಿದ್ನಲ್ಲ, ಯಾವಾಗ ಸತ್ಯ ಮಾತಾಡ್ತಾನಂತ ಹೇಳಿದ್ರೆ, ಒಂದು ಎಪಿಸೋಡ್ ಮಾಡಿದ್ರೆ ಪಾಪ ಅವನಿಗೆ ಎಂಟುನೂರು ರೂಪಾಯಿ ಕೊಡ್ತಾರಂತೆ, ಒಂದು ಕ್ವಾರ್ಟರು, ಅದು ಡಬ್ಬದಲ್ಲಿರೋ ಕ್ವಾರ್ಟರು, ಮತ್ತೆ ಉಪ್ಪಿನಕಾಯಿ. ಉಪ್ಪಿನಕಾಯಿ ಕಂಪಲ್ಸರಿ ಬೇಕೇ ಬೇಕು. ಉಪ್ಪಿನಕಾಯಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನೆಕ್ಕಕ್ಕೆ, ಉಪ್ಪಿನಕಾಯಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಸತ್ಯ ಮಾತಾಡ್ಬಿಡ್ತಾನೆ. ಹಿಂಗಾಗೆ ಸಿ ಸಿ ಕ್ಯಾಮ್ರಾ ಇತ್ತು, ಪ್ಯಾನಾಸಾನಿಕ್ ಇತ್ತು ಅಂತ ಸತ್ಯ ನೋಡಿದ್ಬಿಟ್ಟ. ಯಾಕಂದ್ರೆ ಉಪ್ಪಿನಕಾಯಿ ಕೊಟ್ಟಿದ್ದಿಲ್ಲ ಅವನಿಗೆ. ನಾವು ಕಾಯ್ತಾ ಇರ್ತೀವಿ ಯಾವಾಗ ಇವ್ರಿಗೆ ಉಪ್ಪಿನಕಾಯಿ ಕೊಡಲ್ಲ ಅಂತ. ಯಾವಾಗ ಉಪ್ಪಿನಕಾಯಿ ಸಿಗಲ್ಲ ಅವಾಗ ನಿಜ ಹೇಳೇ ಬಿಡ್ತಾನ ಅವನು. ಅಂದ್ರೆ ಇಂಥವ್ರನ್ನ ಇಟ್ಕೊಂಡು ಇವರು ಆಟ ಆಡ್ತಾ ಇದ್ದಾರೆ, ಇಂಥವ್ರನ್ನ ಇಟ್ಕೊಂಡು ಇವರು ಈ ಸತ್ಯದ ಹೋರಾಟವನ್ನ ಹಾಳು ಮಾಡಕ್ ನೋಡ್ತಾ ಇದ್ದಾರೆ. ಆದ್ರೆ ಒಂದು ಗೊತ್ತಿರಲಿ ನಿಮಗೆ, ಒಂದು ಗೊತ್ತಿರಲಿ, ಒಂದು ವರ್ಷ ಎರಡು ವರ್ಷ ಅಲ್ಲ, ಇನ್ನು ಒಂದು ತಿಂಗಳು ತಡೀರಿ ಸರ್, ನೀವು ಒಂದು ತಿಂಗಳು ತಡೀರಿ, ಒಂದು ಮಂತ್ ಕೇಳ್ತಾ ಇದ್ದೀನಿ ನಾನು ಎಲ್ರಿಗೂ. ಎಲ್ಲರೂ ಕೂಡ ನೀವು ತಯಾರಾಗಿರ್ಬೇಕು. ಇಡೀ ರಾಜ್ಯದ ಜನ, ಇಡೀ ರಾಜ್ಯದ ಜನ ಒಂದು ತಿಂಗಳ ಹತ್ರ ವೇಟ್ ಮಾಡಿ. ಧರ್ಮಸ್ಥಳ ಅಂದ್ರೆ ಎಲ್ಲರೂ ಏನ್ ತಿಳ್ಕೊಂಡಿದ್ದಾರೆ, ಅಣ್ಣಪ್ಪ ಸ್ವಾಮಿ ಇದ್ದಾನೆ, ಹೌದು ಇದ್ದಾನೆ, ಮಂಜುನಾಥ ಸ್ವಾಮಿ ಇದ್ದಾನೆ, ಹೌದು ಇದ್ದಾನೆ. ಆದ್ರೆ ಇಡೀ ಧರ್ಮಸ್ಥಳ ಅನ್ನೋದು ಇವರು ಸ್ಮಶಾನ ಮಾಡಿದ್ದಾರೆ, ಸ್ಮಶಾನ ಮಾಡಿದ್ದಾರೆ ಇವರು. ಕಳೆದ ಮೂವತ್ತು ನಲವತ್ತು ವರ್ಷಗಳಲ್ಲಿ ಹೆಣ್ಮಕ್ಳನ್ನ ಯಾವ ರೀತಿ ಕೊಂದು ಹಾಕಿದ್ದಾರೆ ಅಂತ ಹೇಳಿದ್ರೆ, ಇವ್ರ ಕಡೆಯವ್ರು ಹೇಳ್ತಾರೆ ಸುಸೈಡ್ ಮಾಡ್ಕೊಂಡು ಬಿಡ್ತಾರೆ ಅಂತೇಳಿ. ಒಂದು ಹೆಣ್ಮಗಳು, ಮೈಸೂರಿಂದ ಬಂದಂತ ಹೆಣ್ಮಗಳು, ನೆಕ್ಸ್ಟ್ ಅದನ್ನು ಕೂಡ ಹೇಳ್ತಾ ಇದ್ದೀನಿ ನಾನು. ಮೈಸೂರಿಂದ ಒಬ್ಬ ಹೆಣ್ಮಗಳು ಬರ್ತಾರೆ ನ್ಯಾಯಕ್ಕೋಸ್ಕರ, ಸ್ವಾಮಿ ನ್ಯಾಯ ಕೊಡಿ ಅಂತ. ಎರಡು ದಿನ ಆದ್ಮೇಲೆ ಆ ಹೆಣ್ಮಗಳ ಶವ ಇದೇ ಧರ್ಮಸ್ಥಳದ ಮುಖ್ಯ ರಸ್ತೆ ಪಕ್ಕ, ಶಿವಪ್ಪ ಮಲೆಕುಡಿಯ ಅವರ ಮೇಲ್ಗಡೆ, ಅವ್ರ ಮನೆಯಿಂದ ಮೇಲ್ಗಡೆ ರಸ್ತೆ ಪಕ್ಕದಲ್ಲಿ ಸತ್ತಾಗಿ ಪೂರ್ತಿ ಹೆಣ ಆಗಿ ಬಿದ್ದಿರ್ತದೆ. ಮೇಲ್ಗಡೆ ಉದಯವಾಣಿ ಪೇಪರ್ ಹಾಕಿರ್ತಾರೆ. ಉದಯವಾಣಿ ಪೇಪರ್ ತೆಗೆದು ನೋಡಿದ್ರೆ ಮುಖದ ಪೂರ್ತಿ ಆಸಿಡ್ ಇದ್ದರೆ ಸುಟ್ಟು ಹೋಗಿರ್ತದೆ, ಮುಖ ಪೂರ್ತಿ ಆಸಿಡ್ ಇಂದ. ನಾನು ಕೇಳ್ತಾ ಇದ್ದೇನೆ, ಪೊಲೀಸರಿಗೆ ಕೇಳ್ತಾ ಇದ್ದೀನಿ ನಾನು, ಯಾರಾದ್ರೂ ಮುಖದ ಮೇಲೆ ಆಸಿಡ್ ಹಾಕೊಂಡು ಸುಸೈಡ್ ಮಾಡ್ಕೊಳ್ಳೋದು ನೋಡಿದಿರ ನೀವು? ಈ ಪ್ರಕರಣ ಆಗಿದ್ದು ಸೌಜನ್ಯ ಪ್ರಕರಣಕ್ಕಿಂತ ಬರೀ ಮೂರು ತಿಂಗಳ ಹಿಂದೆ, ಬರೀ ಮೂರು ತಿಂಗಳ ಹಿಂದೆ ನಿರಂತರವಾಗಿ ಹೆಣಗಳು ಬಿದ್ದಿದೆ ಇಲ್ಲಿ. ಅದರ ಸಲುವಾಗಿ ಇಷ್ಟು ದೊಡ್ಡ ಹೋರಾಟ ನಡೀತಾ ಇದೆ. ಬರೀ ಒಂದು ತಿಂಗಳು ನೀವು ನಮ್ಗೆ ಅವಕಾಶ ಕೊಡಿ, ಏನೇನು ನಡೆದಿದೆ ಪ್ರತಿಯೊಂದನ್ನು ತಂದು ತೋರಿಸ್ತೀವಿ, ಧರ್ಮಸ್ಥಳದಲ್ಲೇ ಬಂದು ತೋರಿಸ್ತೀವಿ. ಇಡೀ ಜನ, ಇಡೀ ರಾಜ್ಯದ ಜನ, ಇಡೀ ರಾಜ್ಯದ ಜನ ಧರ್ಮಸ್ಥಳಕ್ಕೆ ಬರಬೇಕು.
ಅಣ್ಣಪ್ಪ ಸ್ವಾಮಿ ಬೆಟ್ಟದ ಕಡೆ ಬರ್ತೀವಿ ನಾವು, ನ್ಯಾಯ ಕೊಡ್ಬೇಕು ನಮಗೆ. ಆ ಒಂದು ಆದೇಶದ ಸಲುವಾಗಿ ನಾವು ಕಾಯ್ತಾ ಇದ್ದೀವಿ. ಸರ್ಕಾರಕ್ಕೂ ವಿನಂತಿ ಮಾಡ್ಕೋತಾ ಇದ್ದೀವಿ ಸರ್, ಪ್ರತಿಯೊಂದು ಸಭೆಯಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ದಂಗೆ ಮಾಡೋರಲ್ಲ ನಾವು, ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮಗೆ ನೀವು ಶಾಂತಿಯುತವಾಗಿ ಹೋರಾಟ ಮಾಡಿ, ಶಾಂತಿಯುತವಾಗಿಯೇ ನಮಗೆ ನ್ಯಾಯ ಕೊಡಿ ಅಂತ ವಿನಂತಿ ಮಾಡ್ಕೋತಾ ಇದ್ದೀವಿ. ಒಂದಲ್ಲ ಎರಡಲ್ಲ, ನೂರಾರು ಹೆಣಗಳು ಬಿದ್ದಿದೆ ಅಲ್ಲಿ, ಶಾಂತಿಯುತವಾಗಿ ನಮಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ಅವಕಾಶ ಕೊಟ್ಟರೆ ಸರಿ, ಇಲ್ಲ ಅಂತ ಹೇಳಿದ್ರೆ ದಂಗೆ ಏಳುವುದು ಅನಿವಾರ್ಯ. ಅದಕ್ಕೆ ನೀವೇ ಕಾರಣ, ಸರ್ಕಾರಗಳೇ ಕಾರಣ ಅದಕ್ಕೆ. ಈ ಒಂದು ವಿಷಯವನ್ನ ಇದು ಬರೀ ಭಾಷಣ ಅಂತ ತಿಳ್ಕೊಳ್ಳಿಕ್ಕೆ ಹೋಗಬೇಡಿ. ನಾವು ಯಾಕೆ ಇಷ್ಟೊಂದು ರೋಷದಿಂದ ಇದ್ದೀವಿ, ಯಾಕೆ ಇಷ್ಟೊಂದು ಆವೇಶದಿಂದ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಸತ್ಯ ಏನು ಅನ್ನೋದು ನಮ್ಗೆ ಗೊತ್ತಿದೆ. ಬರೀ ಯಾರೋ ಹೇಳಿದ್ ಕೇಳಿ ನಾನು ಮಾತಾಡ್ತಾ ಇಲ್ಲ, ಸಾಕ್ಷ್ಯಾಧಾರ ಸಮೇತವಾಗಿ ನಾನು ಮಾತಾಡ್ತಾ ಇದ್ದೀನಿ. ಗೊತ್ತಿದೆ ನಮಗೆ ಯಾರ್ಯಾರು ಏನೇನು ಎತ್ತೆತ್ತ ಎಲ್ಲೆಲ್ಲಿ ನಡೀತು ಎಲ್ಲ ಗೊತ್ತಿದೆ. ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಎಲ್ಲಾ ಪ್ರಕರಣಗಳ ಬಗ್ಗೆ ನಮಗೆ ಗೊತ್ತಿದೆ. ಇಲ್ಲಿ ನಾನು ಹೇಳ್ತಾ ಇಲ್ಲ, ಎಲ್ ಸಿ ಡಿಯಲ್ಲಿ ಈಗಲೇ ತೋರಿಸ್ಬಿಡ್ಬೋದು, ಆದ್ರೆ ನಾನು ಮಾಡ್ತಾ ಇಲ್ಲ ಆ ಕೆಲಸನ. ನಾಳೆ ಅದನ್ನು ತುಳಿದು ಹಾಕ್ತಾರೆ ಅಂತ ಹೇಳಿ ಆ ಕೆಲಸ ಮಾಡ್ತಾ ಇಲ್ಲ. ಕಾಯ್ತಾ ಇದೀವಿ ನಾವು, ಅವಕಾಶಕ್ಕೆ ಕಾಯ್ತಾ ಇದೀವಿ. ಮುಖ್ಯಮಂತ್ರಿಗಳಿಗೆ, ನ್ಯಾಯಾಧೀಶರಿಗೆ, ಪ್ರಧಾನಮಂತ್ರಿಗಳಿಗೆ, ಇಲ್ಲಿಯ ಡಿ ಸಿಗಳಿಗೆ, ಎಸ್ ಪಿಗಳಿಗೆ ವಿನಂತಿ ಮಾಡ್ಕೊಳ್ಳೋದಾದ್ರೆ ಒಂದು ಅವಕಾಶ ಕೊಡಿ ನಮಗೆ, ಅರ್ಧ ದಿನ ಟೈಮ್ ಕೊಡಿ ಸರ್ ನಮಗೆ. ಅರ್ಧ ದಿನ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಟೈಮ್ ಕೊಡಿ. ಧರ್ಮಸ್ಥಳದಲ್ಲಿ ಏನು ನಡೀತು ಅನ್ನೋದು ತೋರಿಸ್ತೀವಿ ನಾವು. ಈ ಒಂದು ಹೋರಾಟ ಅತ್ಯಂತ ಕೊನೆಯ ಹಂತಕ್ಕೆ ತಲುಪಿದೆ. ಮಹೇಶ್ ಶೆಟ್ಟರ್ ನೇತೃತ್ವದಲ್ಲಿ ಎನ್ಕೌಂಟರ್ ಮಾಡ್ತೀನಿ ಅಂತ ಹೊರಟಿದ್ರು ಅವ್ರನ್ನ ಹನ್ನೆರಡು ವರ್ಷದ ಹಿಂದೆ. ಇವತ್ತು ಅವರೇ ಎನ್ಕೌಂಟರ್ ಆಗ್ತಾ ಇದ್ದಾರೆ ಮರ್ಯಾದೆ ಕಳ್ಕೊಂಡು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನಾದರೂ ಇರದೇ ಹೋಗಿದ್ರೆ ನೀವು ಹೇಳ್ತೀರ ಮಟ್ಟಣ್ಣವರು ಬಲ ತುಂಬಿದ್ರು ಅಲ್ಲ, ಮಟ್ಟಣ್ಣವರು ಇಲ್ಲ ಅಂತ ಹೇಳಿದ್ರೆ ಮಟ್ಟಣ್ಣವ್ರ ಜಾಗಕ್ಕೆ ಇನ್ನೊಬ್ಬರು ಬರ್ತಾ ಇದ್ರು. ಇದು ಹೋರಾಟ ಹೇಗಿದೆ ಅಂತ ಹೇಳಿದ್ರೆ, ಯಾರು ಸತ್ಯವಾಗಿ ನಡ್ಕೋತಾರೋ ಅವರು ಹೋರಾಟದಲ್ಲಿ ಇರ್ತಾರೆ, ಇಲ್ಲ ಅಂದ್ರೆ ಅವರೇ ಹೊರಗಡೆ ಹೋಗ್ತಾರೆ. ನೋಡಿದೀವಿ ಸಾಕಷ್ಟು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗಟ್ಟಿಯಾಗಿ ನಿಂತ್ಕೊಂಡಿದ್ದಕ್ಕೆ ಇವತ್ತು ಹಿಂದುತ್ವ ಕರಾವಳಿಯಲ್ಲಿ ಅವ್ರು ಇರೋದಕ್ಕೆ ಇವತ್ತು ಇಡೀ ಕರಾವಳಿ ಇವತ್ತು ಗರ್ವದಿಂದ ಗರ್ಜನೆ ಆಗ್ತಾ ಇದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಂದ. ಅವ್ರೇನಾದ್ರೂ ಹೆದರ್ಕೊಂಡು ಹೋಗ್ಬಿಟ್ಟಿದ್ರೆ ಏನಾಗ್ತದೆ, ಅಯ್ಯೋ ನನಗೆ ಎನ್ಕೌಂಟರ್ ಮಾಡ್ತಾರೆ. ಅದಾದ್ಮೇಲೆ ಐದು ಕೋಟಿ ರೂಪಾಯಿ ಕೊಡೋಕೆ ಬಂದರು, ಹೊರಗಡೆ ಇಟ್ಟಿದ್ರು ಅವ್ರನ್ನ. ಅವ್ರು ಇರೋದಕ್ಕೆ ನಾವಿದ್ದೀವಿ.
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇರೋದಕ್ಕೆ ಇವತ್ತು ಈ ಹೋರಾಟ. ಅದರ ಜೊತೆಗೆ ಸೌಜನ್ಯಾಳ ತಾಯಿಯ ಧೈರ್ಯವನ್ನು ನಾವು ಮೆಚ್ಚಬೇಕು. ಸೌಜನ್ಯಾಳ ಇಡೀ ಕುಟುಂಬ ಏನಿದೆ, ಒಂದು ಕಾರ್ಯಕ್ರಮ ಆದರೂ ಕೂಡ ಪ್ರತಿಯೊಬ್ಬರೂ ಬರ್ತಾರೆ, ಅವ್ರ ಮನೆಯವರು ಎಲ್ಲರೂ ಬರ್ತಾರೆ. ಅವರ ಒಂದು ಧೈರ್ಯವನ್ನು ನಾವು ಮೆಚ್ಚಬೇಕು. ಜೊತೆಗೆ ಯೂಟ್ಯೂಬ್ನವರು, ಇವತ್ತು ರಾಜು ಮೌರ್ಯ ಅಂತ ದಾವಣಗೆರೆ ಅವರು ಆನೆ ಮಾವುತನ ಬಗ್ಗೆ ಬರೀ ಪ್ರಸಾರ ಇಡೀ ಪ್ರಕರಣದ ಬಗ್ಗೆ ಅಷ್ಟೇ ಅಲ್ಲ, ಆನೆ ಮಾವುತನ ಬಗ್ಗೆ ಅಹಿಂದ ವೇದಿಕೆಯಿಂದ ಸಿದ್ದರಾಮಯ್ಯನವರಿಗೆ, ಗೃಹ ಸಚಿವರಿಗೆ ಅವರು ಪತ್ರವನ್ನು ಬರೆದಿದ್ದಾರೆ, ಪತ್ರ ಚಳವಳಿ ಮಾಡ್ತಾ ಇದ್ದಾರೆ. ಅನೇಕ ಯೂಟ್ಯೂಬ್ ಚಾನಲ್ ಅವರು, ಕೂಡ್ಲಾ ರೆಂಪೇಜ್ ಅವರು ಅಂತೂ ಜೊತೆಗೆ ಇದ್ದೇ ಇದ್ದಾರೆ. ಅನೇಕ ಚಾನಲ್ಗಳು ಇವತ್ತು ಬಂದಿದೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮ.